Hello friends, welcome to my channel SK garden tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತು ನಾವು ವಿಡಿಯೋದಲ್ಲಿ ತೋರಿಸ್ತಾ ಇರೋದು ನಿಮಗೆ ಒಳ್ಳೇದೊಂದು ಸ್ಪ್ರೇಯರ್ ಬಗ್ಗೆ ತೋರಿಸ್ತೀನಿ. ಸ್ಪ್ರೇಯರ್ ಅಂದರೆ ಇನ್ನೇನು ಇಲ್ಲ, ನಮ್ಮ ಗಿಡಗಳಿಗೆ ಹುಳ ಹುಪ್ಪಟೆ ಏನಾದ್ರು ಬಂದರೆ ಅದಕ್ಕೆ ಬಾರ್ದಿದ್ದಂಗೆ ನಿರೋಧ ಮಾಡೋಕ್ಕೆ ಅಥವಾ ಬಂದ್ರ ಮೇಲೆ ಅದನ್ನ ತೆಗಿಯೋಕೆ ಏನಾದ್ರು ಸ್ಪ್ರೇ ಮಾಡ್ತೀವಲ್ಲ, ಆ ಸ್ಪ್ರೇಯರ್ ಇದು. ಹಾಗೆ ನಾವು liquid fertilisers ಗಿಡಗಳಿಗೆ ಹಾಕೋ ಕೂಡ ಯೂಸ್ ಆಗುತ್ತೆ ಅಂತ ಸ್ಪ್ರೇಯರ್ನ ಯಾವಾಗಲೂ ಯೂಸ್ ಮಾಡ್ತಾ ಇರ್ತೀವಿ. ತುಂಬಾ ಜನ ಯೂಸ್ ಮಾಡಲ್ಲ ಇದನ್ನ, ಇನ್ನು ಕೆಲವರು ಯೂಸ್ ಮಾಡ್ತಾ ಇರೋದು ಸಣ್ಣದ ಪುಟ್ಟದ್ ಯೂಸ್ ಮಾಡ್ತಾ ಇರ್ತಾರೆ. ದೊಡ್ಡ ಸೈಜಿನ ಬಗ್ಗೆ ನಾ ತರ್ಸ್ಕೊಂಡಿದ್ದ ಬಗ್ಗೆ ಇವತ್ತು ನಿಮ್ಗೆ ರಿವ್ಯೂ ಕೊಡ್ತೀನಿ. ಹೇಗೆ ಕೆಲಸ ಮಾಡ್ತಾ ಇದೆ, ಇದು ಪ್ಲಸ್ ಪಾಯಿಂಟ್ ಏನು, ಮೈನಸ್ ಪಾಯಿಂಟ್ ಏನು, ಎಲ್ಲಿಂದ ತರ್ಸ್ಕೊಂಡಿದ್ದೆ, ಎಷ್ಟು ರೇಟ್ ಇದೆ, ಎಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆ ತನಕ ನೋಡಿ, ಆಗ್ಲೇ ನಾನು ಹೇಳೋದೆಲ್ಲ ನಿಮ್ಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ನಿಮ್ಮ ಮನೇಲಿ ಯಾವ ಬಾಟ್ಲಿ ಯೂಸ್ ಮಾಡ್ತಾ ಇದ್ದೀರಾ, ಯಾವ ಸ್ಪ್ರೇಯರ್ ಯೂಸ್ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಕೂಡ ನಂಗೊಂದ್ಸರ್ತಿ ಕಾಮೆಂಟ್ ಮಾಡಿದ್ರೆ ಬೇರೆಯವ್ರು ಕೂಡ ಯೂಸ್ ಆಗುತ್ತೆ. ಓಕೆನಾ? ಸರಿ, ಈಗ ಇದ್ರಲ್ಲಿ ಏನೇನಿದೆ ನೋಡೋಣ. ನೋಡಿ ಫ್ರೆಂಡ್ಸ್, ಇದು 8 ಲೀಟರ್ಸ್ದು. ಇಷ್ಟಕ್ಕೂ ಮುಂಚೆ ನಾನೊಂದ್ಸರ್ತಿ ತರ್ಸ್ಕೊಂಡಿದ್ದೆ, ಸೇಮ್ ಇದೇ ಕಂಪ್ನಿದೆ, ಅದು 5 ಲೀಟ್ರದ್ದು. ಅದು ಏನಾಯ್ತು ಅಂತ ಹೇಳಿದ್ರೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅದು ನಾವು ಗಾಳಿ ಹಾಕ್ತೀವಲ್ಲ, ಅದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಬೇರೆದು ತರ್ಸ್ಕೊಂಡಿದ್ದೀನಿ. ಇದರಲ್ಲಿ ಸೇಮ್ ಅದೇ ತರನೇ ಇದೆ ಇದು ಕೂಡ. ಅಂದ್ರೆ ಬೆಲ್ಟ್ ಇದೆ, ಹಾಗೆ ಪ್ರೆಷರ್ನ ರಿಲೀಸ್ ಮಾಡಕ್ಕೆ ಅದಕ್ಕೊಂದು ಇದು ಕೊಟ್ಟಿದ್ದಾನೆ ಅಲ್ಲಿ ನೋಡಿ. ಅದು ಪ್ರೆಷರ್ನ ರಿಲೀಸ್ ಮಾಡೋದು, ನಾವು ಗಾಳಿ ಹಾಕ್ತೀವಲ್ಲ ಒಳಗಡೆ ಪಂಪ್ ಮಾಡಿದವಾಗ ಆ ಗಾಳಿನ ಹೊರ ತೆಗಿಯಕ್ಕೆ ಇದು ಯೂಸ್ ಆಗುತ್ತೆ. ಇದನ್ನ ಟೈಟ್ ಮಾಡ್ಕೊಂಡ್ಬಿಟ್ಟೆ ನಾವು ಗಾಳಿ ಹಾಕ್ಬೇಕಾಗತ್ತೆ, ನೀರು ಅದೆಲ್ಲ ಹಾಕಿದ್ರ ಮೇಲೆ. ಈಗ ಇಲ್ಲಿ ನೋಡಿ, ಇಲ್ಲಿ ಇದು ನಂಗೆ ತುಂಬಾ ಇಷ್ಟ ಆಯ್ತು. ಇದು ನೋಡಿ, ಇದು ಓಪನ್ ಆಗಲ್ಲ ನೋಡಿ, ಹಾಗೆ ಹಿಡ್ಕೊಳಕ್ಕಾಗತ್ತೆ. ಯಾಕಂತೇಳಿ ಅಲ್ಲೊಂದು ಲಾಕ್ ಸಿಸ್ಟಮ್ ಇದೆ. ಅದಕ್ಕೆ ಲಾಕ್ ಸಿಸ್ಟಮ್ ತೆಗೆಯೋದು ಕೂಡ ತುಂಬಾ ಸಿಂಪಲ್. ಚೂರು ಪ್ರೆಸ್ ಮಾಡಿ ಒಂಚೂರು ತಿರುಗಿಸ್ಬಿಟ್ರೆ ಸಾಕು, ಅದು ಓಪನ್ ಆಗಿ ಹೋಗುತ್ತೆ. ನೋಡಿ, ಅಲ್ಲಿ ಕೆಳಗಡೆ ಎರಡು ಸೈಡಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಅದನ್ನು ಪ್ರೆಸ್ ಮಾಡಿ ಇದು ಮಾಡಿಬಿಟ್ರೆ ಓಪನ್ ಆಗುತ್ತೆ, ಮೇಲ್ಗಡೆ ಬರುತ್ತೆ. ಇವಾಗ ಅದಕ್ಕೆ ಗಾಳಿ ಹಾಕಕ್ಕೆ ಅನುಕೂಲ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ನೋಡಿ, ಅದು ಲಾಕ್ ಹಿಡ್ಕೊಳ್ಳೋ ಅಂಥದ್ದು ಅದು ಎರಡು ಕಡೆ. ನಾವು ಎಷ್ಟು ಬೇಕೋ ಅಷ್ಟು ಪಂಪ್ ಹೊಡೆದ್ಬಿಟ್ಟು ಆಮೇಲೆ ನಾವು ಎಲ್ಲ ಗಿಡಗಳಿಗೆ ಸ್ಪ್ರೇ ಮಾಡೋದು. ಇದೆಲ್ಲ ನಿಮಗೆ ಗೊತ್ತಿಲ್ಲ ಅಂತಲ್ಲ, ಗೊತ್ತಿಲ್ಲದಿದ್ದವರು ಬಿಗಿನರ್ಸಿಗೋಸ್ಕರ ಈ ಎಲ್ಲ ಸ್ವಲ್ಪ ಡೀಟೇಲ್ಸ್ ಆಗಿ ಹೇಳ್ತಿದ್ದೀನಿ. ಒಂದ್ ವೇಳೆ ನಿಮ್ಗೆ ಗೊತ್ತಿದೆ ಅಂತ ಹೇಳಿದ್ರೆ ಈ ವಿಡಿಯೋ ಸ್ಕಿಪ್ ಮಾಡಿಬಿಟ್ಟು ಬೇರೆ ನೋಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಫಾಸ್ಟ್ ಫಾರ್ವರ್ಡಲ್ಲಿ ಕೂಡ ನೋಡ್ಬೋದು. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಹೇಳ್ತಾ ಇದ್ದೀನಿ ನಾನು. ಇದು ನಮ್ಗೆ ಇನ್ನೊಂದೇನಂದ್ರೆ, ಸ್ಪ್ರೇ ಬಾಟ್ಲಿಲಿ ನಾವೇನೋ ಸ್ಪ್ರೇ ಮಾಡಿದವಾಗ ಅದನ್ನ ಕ್ಲೀನ್ ಮಾಡಿ ಇಡಬೇಕು. ಈಗ ನಾವು ನೀಮ್ ಆಯಿಲ್ ಸ್ಪ್ರೇ ಮಾಡ್ತಿದ್ದೀವಿ ಅಂದ್ಕೊಳ್ಳಿ, ಯಾವುದೋ ಕ್ರಿಮಿಕೀಟಗಳಿಗೆ ಬಂದವಾಗ ನೀಮ್ ಆಯಿಲ್ ಎಲ್ಲ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತೀವಿ. ಅದಾದ್ರ ಮೇಲೆ ನಾವು ಅದನ್ನ ಸ್ವಲ್ಪ ಬಿಸಿನೀರು ಹಾಕಿ ಒಂಚೂರು ಡಿಟರ್ಜೆಂಟ್ ಏನಾರು ಹಾಕಿ ಅದು ಕ್ಲೀನ್ ಮಾಡಿ ಇಟ್ಟರೆ ನಮ್ಗೆ ನೆಕ್ಸ್ಟ್ ಯೂಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಇನ್ನೊಂದೇನಂತ ಹೇಳಿದ್ರೆ, ನಾವು liquid fertilisers ಹಾಕಿದವಾಗ ಅದು ಎಷ್ಟು ಹಾಕ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ನಮಗೆ. ಅಂದರೆ 1 ಲೀಟ್ರ್ ಹಾಕ್ತೀವ, 2 ಲೀಟ್ರ್ ತಗೊಳ್ತೀವ, 5 ಲೀಟ್ರ್ ತಗೊಳ್ತೀವ ಅಂತ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮೊನ್ನೆ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಒಂದು ಮಗ್ಗು ನೀರಿಗೆ 2 ಲೀಟ್ರ್ ನೀರು ಹಾಕಿ ಅಂತ. ಆವಾಗ ಹೇಗೆ ಹಾಕಬೇಕು, ಅದರಲ್ಲಿ ಅಳತೆ ಕೂಡ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಇದು ಪಂಪ್ ಮಾಡುವಂಥದ್ದು ಒಂದು ಪಾರ್ಟ್ ಇದು. ಅಂದರೆ ಇದು ಒಳಗಡೆ ಹಾಕಿ ಪಂಪ್ ಮಾಡೋದು. ನೋಡಿ, ಅದು ಓಪನ್ ಮಾಡಿದರೆ ಈ ಥರ ಇರುತ್ತೆ. ನಾವು ನೀರು ಅಥವಾ ಲಿಕ್ವಿಡ್ ಇಂಥದ್ದೇನಾದ್ರು ಹಾಕೋಕ್ಕೆ ಈಸಿ. ನೋಡಿ, ಅದ್ರೊಳಗೆ ಹಾಕ್ಬಿಟ್ರಾಯ್ತು, ಕ್ಲೀನ್ ಮಾಡೋಕ್ಕೂ ಆಗುತ್ತೆ. ಕೆಳಗಡೆ ಎಲ್ಲೂ ಸೋರೋದಿಲ್ಲ, ಯಾಕಂತ ಹೇಳಿದ್ರೆ ಫುಲ್ ಇದೆ ನೋಡಿ. ನಾನು ಇಷ್ಟಕ್ಕೂ ಮುಂಚೆ ತರಿಸ್ಕೊಂಡಿದ್ದರೆ ಸೈಡಿಂದ ಲೀಕ್ ಆಗ್ತಿತ್ತು ಅದು, ಯಾಕೆ ಇಷ್ಟು ಪ್ಯಾಕ್ ಇರಲಿಲ್ಲ ಅದು. 5 ಲೀಟ್ರಿದ್ದು ಅದು ಕೂಡ ನೋಡೋಕೆ ಎರಡು ಸ್ವಲ್ಪ ಹೆಚ್ಚು ಕಮ್ಮಿ ಒಂದೇ ಥರ ಇದೆ ನೋಡೋಕ್ಕೆ, ಆದರೆ ಅದ್ರದ್ದು ಮಾಡೆಲ್ಲೇ ಬೇರೆ ಇದೆ. ಆಮೇಲೆ ಇನ್ನೊಂದು ಏನು ಹೇಳ್ತಿದ್ದೆ, liquid fertilisers ಬಗ್ಗೆ ಅಳತೆ ಮಾಡೋಕ್ಕೆ ನಮ್ಗೆ ಅನುಕೂಲ ಆಗಬೇಕಿದ್ರೆ ಅದರಲ್ಲಿ ನಮ್ಗೆ 1 ಲೀಟ್ರು 2 ಲೀಟ್ರದ್ದು ಈ ಥರದ್ದು ಏನಾದ್ರು ಬರೆದಿದ್ರೆ ನಮ್ಗೆ ಇದು ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಗೊತ್ತಾಗುತ್ತೆ ನಮಗೆ. ಬಿಗಿನರ್ಸಿಗೆ ಕೂಡ ನಮ್ಮ ಯೂಸ್ ಮಾಡೋಕ್ಕಾಗುತ್ತೆ. ನೋಡಿ ಇಲ್ಲಿ ನೋಡಿ ಬರ್ದಿದ್ದಾರೆ ನೋಡಿ, 8 ಲೀಟ್ರು, 7.5 ಲೀಟ್ರು, 7 ಲೀಟ್ರು, 4.5 ಲೀಟ್ರು, 3.5 ಲೀಟ್ರು, 3, 1 ಲೀಟ್ರು ಕೂಡ ಇದೆ ನೋಡಿ. ಕೆಳಗಡೆ ನಮ್ಗೆ 1 ಲೀಟ್ರ್ ಬೇಕಿದ್ರೆ 1 ಲೀಟ್ರ್ ಹಾಕೊಂಡ್ಬಿಟ್ಟು ನಾವು ಅದನ್ನ ಸ್ಪ್ರೇ ಮಾಡಿಬಿಡ್ಬೋದು ಲಾಸ್ಟಲ್ಲಿ. ಇಲ್ಲ ನಮ್ಮ ಹತ್ರ ಗಿಡ ಜಾಸ್ತಿ ಇದೆ ಅಂದಾಗ 8 ಲೀಟ್ರ್ ಕೂಡ ನೀರು ಫುಲ್ ಹಾಕೊಂಡ್ಬಿಟ್ಟು ಮ್ಯಾಕ್ಸಿಮಮ್ ಅಂತಿದೆಯಲ್ಲ ಅಲ್ಲಿ ತನಕ ನೀರು ಫುಲ್ ಮಾಡ್ಕೊಂಡ್ಬಿಟ್ಟು ಅಥವಾ liquid fertilizer ಹಾಕೊಂಡ್ಬಿಟ್ಟು ನಾವು ಸ್ಪ್ರೇ ಅದು ಇದು ಗಾಳಿ ಹೊಡೆಯೋ ಕೂಡ ಜಾಗ ಇದೆ ಅದರಲ್ಲಿ. ಈಗ ಕೆಳ ಪಕ್ಕದಲ್ಲಿ ಏನೇನು ಕೊಟ್ಟಿದ್ದಾನೆ ನೋಡೋಣ. ನೋಡಿ, ಉದ್ದದೊಂದು ಪೈಪ್ ಕೊಟ್ಟಿದ್ದಾನೆ. ಈ ಉದ್ದದ ಪೈಪ್ ಇದ್ರೆ ಏನಾಗುತ್ತೆ ಅಂದ್ರೆ, ಒಂದ್ ವೇಳೆ ನಾವು ಭುಜಕ್ಕೆ ಅದು ಬೆಲ್ಟ್ ಹಾಕೊಳ್ದಿದ್ರು ಕೂಡ ಕೆಳಗಡೆ ಇಟ್ಬಿಟ್ಟು ಸ್ವಲ್ಪ ದೂರದ ತನಕನೂ ನಾವು ಅದನ್ನ ಸ್ಪ್ರೇ ಮಾಡೋಕ್ಕಾಗತ್ತೆ. ಇಷ್ಟೇನಾ ಅಂತ ಅಂದ್ಕೊಳ್ಬೋದು ಅದು ನೋಡಿ. ಇಲ್ಲ ಅದ್ರ ಪಕ್ಕಕ್ಕೆ ಇನ್ನೊಂದು ಕೊಟ್ಟಿದ್ದಾನೆ ಐಟಮ್ಸ್ ನೋಡಿ. ಇದು ಏನಕ್ಕೆ ಈ ಪೈಪ್ ಇದ್ದಂಗೆ ಇದೆಯಲ್ಲ ಅದು, ಇದ್ರಲ್ಲಿ ಏನ್ ಲಾಭ ಅಂದ್ರೆ, ನಾವು ಬಳ್ಳಿಗೆ ತರಕಾರಿ ಏನಾದ್ರು ಬೆಳೆಸ್ತಾವಾಗ ಅದು ಮೇಲ್ಗಡೆ ಇರತ್ತೆ, ಅದಕ್ಕೆ ಸ್ಪ್ರೇ ಮಾಡೋಕ್ಕೆ ನಮಗೆ ಸ್ವಲ್ಪ ಸ್ಟ್ರಾಂಗ್ ಇದ್ದದ್ದು ಬೇಕಾಗತ್ತೆ. ಅದೇ ನಾವು ಸಣ್ಣ ಬಾಟ್ಲಿ ಸ್ಪ್ರೇಯರ್ ತಗೊಂಡವಾಗ ಮೇಲ್ಗಡೆ ಕೈ ಮೇಲ್ ಮಾಡಿ ಹಾಕಿದಾಗ ಏನಾಗುತ್ತೆ ಅಂದ್ರೆ, ಸರಿಯಾಗಿ ಎಲ್ಲ ಗಿಡಗಳಿಗೂ ಎಲೆಗಳಿಗೆಲ್ಲ ತಾಗಲ್ಲ ಅದು. ಇದು ನೋಡಿ, ಇದು 3-4 ಲೆವೆಲಲ್ಲಿ ನಾವು ಅದನ್ನ ಚೇಂಜ್ ಮಾಡ್ಕೊಳಕ್ ಬರುತ್ತೆ. ಅಂದ್ರೆ ಒಂದು ಗನ್ನು ಥರ ನೀರು ಫೋರ್ಸಿಂದ ಹೊಡಿಬೋದು, ಯಾವ್ದಾದ್ರು ಹುಳ ಗಿಳ ತೆಗಿಯೋಕ್ಕೆ ಈಸಿ ಆಗುತ್ತೆ. ಇನ್ನು ಸ್ವಲ್ಪ ತುಂತುರು ಥರ ಅಂದ್ರೆ ಮಳೆ ಬರುತ್ತಲ್ಲ, ಮಳೆ ನೀರು ಥರ ಕೂಡ ಇದು ಮಾಡ್ಬೋದು. ಇನ್ನೊಂದು ಒಂದು ಸ್ವಲ್ಪ ನಮ್ಮ ಶವರಲ್ಲೆಲ್ಲ ಬರುತ್ತಲ್ಲ ಆ ಥರ ಕೂಡ ಸ್ಪ್ರೇ ಮಾಡ್ಕೊಳಕ್ಕಾಗುತ್ತೆ. 3-4 ಥರದಲ್ಲಿದೆ. ಇಲ್ಲೂ ಕೂಡ ನಮ್ಗೊಂದು ಲಾಕ್ ಸಿಸ್ಟಮ್ ಇದೆ. ಈ ಪೈಪ್ ಹತ್ರ ಕೂಡ ಲಾಕ್ ಮಾಡಿಕೊಂಡು ಲಾಕ್ ತೆಗಿಬೋದು. ಇದರಿಂದ ಕೂಡ ಅನುಕೂಲ ಆಗುತ್ತೆ. ಅದು ಈಸಿ ಅತ್ತೆ, ಬಿಚ್ಚಿಡೋಕ್ಕೂ ಈಸಿ, ನಾವು ಹಾಕೋಕ್ಕೂ ಈಸಿ. ಏನಾದರೂ ಪ್ರಾಬ್ಲಮ್ ಅಂತಂತ ಹೇಳಿದ್ರೆ ನಾವು ಅದನ್ನ ಬಿಚ್ಚಿ ಕ್ಲೀನ್ ಮಾಡ್ಕೊಳ್ಳೋಕೆ ಕೂಡ ಆಗುತ್ತೆ. ಇದು ಅದಕ್ಕೋಸ್ಕರ ನಾನು ಇದನ್ನ ತರ್ಸ್ಕೊಂಡಿದ್ದು, ಮೇಯ್ನ್ ತರ್ಸ್ಕೊಂಡ ರೀಸನ್ನೇ ಅದು ನಾನು. ಯಾಕಂದ್ರೆ ಎಲ್ಲ ಪಾರ್ಟ್ಸ್ ನಮಗೆ ಬಿಚ್ಚಕ್ಕೆ ಬಂದರೆ ಏನಾದ್ರು ಪ್ರಾಬ್ಲಮ್ ಆದರೆ ನಮ್ಗೆ ಬಿಚ್ಚಿ ಇದು ಮಾಡೋಕ್ಕೆ ಬರುತ್ತೆ. ನೋಡಿ ಎಷ್ಟು ಸಿಂಪಲ್ಲಾಗಿ ಅದನ್ನ ನಾವು ಟೈಟ್ ಮಾಡ್ಕೊಂಡ್ಬಿಡ್ಬೋದು. ಆವಾಗ ಅದು ಏನಾಗುತ್ತೆ ಅಂದರೆ ಹೊರಗಡೆ ಬರಲ್ಲ.
ಅದ್ರಲ್ಲಿ ನಾವು ಏನೇ liquid fertilisers ಹಾಕ್ಬೇಕಿದ್ರು ಗಿಡಗಳಿಗೆ ಹೇಗೆ ಬೇಕೋ ಹಾಗೆ ಹಾಕೋಕ್ಕಾಗುತ್ತೆ. ಎಲೆ ಕೆಳಗಡೆಯಿಂದ ಕೂಡ ಹಾಕೋಕ್ಕಾಗತ್ತೆ. ಅದೇ ನಾವು ಸಣ್ಣ ಸ್ಪ್ರೇಯರಿಂದ ಮಾಡಿದ್ರೆ ಇದು ಮಾಡಿ. ಈಗ ಇನ್ನೊಂದು ಹೇಳ್ತೀನಿ ನಾನು ನಿಮಗೆ, ಇದನ್ನು ಅಮೆಜಾನಿಂದ ತರಿಸ್ಕೊಂಡಿದ್ದು, ಯಾವುದೇ ಥರದ ಅವ್ರು ದುಡ್ಡು ಕೊಟ್ಟು ನನ್ನ ಹತ್ರ ಹೇಳಿಸ್ತಾ ಇಲ್ಲ. ಇದು ನಾನೇ ಸ್ವಂತ ದುಡ್ಡು ಕೊಟ್ಟು ಅದು ರಿವ್ಯೂ ಹೇಳ್ತಾ ಇದ್ದೀನಿ ನಿಮಗೆ. ಯಾಕಂದರೆ ಇಷ್ಟೆಲ್ಲ ನಾನು ಹೇಳ್ತಾ ಇದ್ದಿದ್ದಕ್ಕೆ ಕೆಲವರಿಗೊಂದು ಡೌಟ್ ಇರುತ್ತೆ, ಅರೆ ಈ ಕಂಪ್ನಿಯಿಂದ ಏನಾದ್ರು ಅಕ್ಕಂಗೆ ದುಡ್ಡು ಕೊಟ್ಟಿದ್ದಾರಾ ಅಂತ. ಆ ಥರ ಏನಿಲ್ಲ, ಇದು ನಾನು ಅಮೆಜಾನಿಂದ ತರಿಸ್ಕೊಂಡಿದ್ದು. ನಿಮ್ಗೆ ಇದ್ರ ಲಿಂಕ್ ಕೂಡ ನಾನು ಕೆಳಗಡೆ ಶಾಪ್ ಅಂತ ಬಂದಿರುತ್ತೆ ನೋಡಿ, ಅದ್ರಲ್ಲಿ ಕೊಟ್ಟಿರ್ತೀನಿ, ಬೇಕಾದವರು ನೋಡಿ ಹೋಗಿ. 1000 ರೂಪಾಯಿನೇ ಇದೆ ಅದಕ್ಕೆ ರೇಟು. ಇನ್ನು 5 ಲೀಟ್ರ್ ಕೂಡ ಸಿಕ್ಕುತ್ತೆ, ಬೇಕಾದ್ರೆ ನೀವು 5 ಲೀಟ್ರ್ ಕೂಡ ತರಿಸ್ಕೊಳ್ಬೋದು. ಅಥವಾ ಬೇರೆ ಯಾವ್ದಾದ್ರು ಸ್ಪ್ರೇಯರ್ ಇದ್ರೂ ಕೂಡ ತರಿಸ್ಕೊಂಡು ಇಟ್ಕೊಂಡಿರಿ. ಸ್ಪ್ರೇಯರ್ ನಮಗೆ ತೋಟದಲ್ಲಿ ತುಂಬ ಯೂಸ್ ಆಗುತ್ತೆ. ಯಾವುದೇ ಥರ ಗಾರ್ಡನ್ ಮಾಡ್ತಾ ನಮಗೆ ತುಂಬ ಯೂಸ್ಫುಲ್ ಆಗೈತೆ. ಇಷ್ಟೋ ತನಕ ನೀವು ಯೂಸ್ ಮಾಡಲಿಲ್ಲ ಅಂದರೆ ಇದು ನೋಡಿ ಆದರೂ ಒಂದು ತಂದ್ಕೊ ತರಿಸ್ಕೊಳ್ಳಿ. ಫಸ್ಟ್ ಸಣ್ಣ ತರಿಸ್ಕೊಳ್ಳಿ, ಅದ್ರ ಬಗ್ಗೆ ಅನುಭವ ಬಂದ್ರ ಮೇಲೆ ದೊಡ್ಡದು ತರಿಸ್ಕೊಳ್ಳಿ. ದೊಡ್ಡದೇ ತರಿಸ್ಕೊಳ್ಬೇಕಂತೇನಿಲ್ಲ, ಹೇಗೆ ಯೂಸ್ ಮಾಡೋದು ಅನ್ನೋದು ಕೂಡ ಅದರಲ್ಲೆಲ್ಲ ಕೊಟ್ಟಿದ್ದಾನೆ. ರಿಪೇರಿ ಮಾಡೋದು ಹೇಗೆ ಅಂತ ಕೂಡ ಅದರಲ್ಲೇ ಇರುತ್ತೆ, ಒಂದ್ಸರ್ತಿ ನೋಡ್ಕೊಳ್ಬೋದು ನಾವು. ನೋಡಿ ಇದು ಎಷ್ಟು ದೊಡ್ಡದು ಹ್ಯಾಂಡ್ ಇದೆ ನೋಡಿ. ಇದರಿಂದ ನಮಗೆ ಹಾಕೋಕ್ಕೆ ತುಂಬ ಅನುಕೂಲ. ಒಂದು ತಿಂಗಳಿಂದ ಯೂಸ್ ಮಾಡ್ತಿದ್ದೀನಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಈಗ ಸೆಕೆಂಡ್ ಐಟಮ್ ತೋರಿಸ್ತೀನಿ. ಇದು ಮಾತ್ರ ನಂಗೆ ಅಸಲೇ ಇಷ್ಟ ಆಗಲಿಲ್ಲ. ಇದು ಸ್ಪ್ರೇ ಗನ್ ಅಂತ. ಇದು ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಪೈಪಿಗೆ ಹಾಕಿಬಿಟ್ರೆ ನಾವಿದು 3-4 ಲೆವೆಲಲ್ಲಿ ಅದೇ ಥರ ಈಗ ಇಷ್ಟು ಮುಂಚೆ ನಾನು ಸ್ಪ್ರೇಯರ್ ಬಗ್ಗೆ ಹೇಳಿದ್ನಲ್ಲ, ಅದೇ ಥರನೇ ಇದು ಕೂಡ ಕೆಲಸ ಮಾಡುತ್ತೆ. ಅಂದರೆ ಕಾರ್ ಗೀರ್ ವಾಶ್ ಮಾಡೋಕ್ಕೆ ಯೂಸ್ ಆಗುತ್ತೆ, ಹಾಗೆ ನಮಗೆ ಗಿಡಗಳಿಗೆ ನೀರು ಹಾಕೋಕೆ ಕೂಡ ಯೂಸ್ ಆಗುತ್ತೆ. ಆದರೆ ಇದನ್ನು ತರ್ಸ್ಕೊಳಕ್ಕೇನೋ ತರಿಸ್ಕೊಂಡೆ ನಾನು, ಆದರೆ ನನಗೇನು ಇಷ್ಟ ಆಗಲಿಲ್ಲ ಅದು. ಅಸಲು ದನ ನಾವು ಅದು ಫಿಕ್ಸ್ ಮಾಡಿದವಾಗ ಅದೇನಾಯ್ತು, ಅದು ಸ್ವಲ್ಪ ನೀರು ಸೋರ್ತಾ ಇದೆ ಅದು. ನಾನು ಅದನ್ನ ತರ್ಸ್ಕೊಂಡು ಕೂಡಲೇ ನಾನು ಚೆಕ್ ಮಾಡಿದರೆ ವಾಪಸ್ ಕಳ್ಸೋಕ್ಕಾಗ್ತಿತ್ತೇನೋ, ಆದರೆ ಆವಾಗಲೂ ಕೂಡಲೇ ನಾನು ಯೂಸ್ ನೋಡಲಿಲ್ಲ. ಅದನ್ನ ಒಂದು 2-3 ದಿವಸ ಆದ್ರ ಮೇಲೆ ಇದು ಮಾಡಿದೆ. ಆದರೂ ವಾಪಸ್ ಕಳಿಸ್ಬೋದಿತ್ತು. ಆದರೂ 150ನ ಏನೈತಿ, ಇದನ್ನ ಇನ್ನೇನು ವಾಪಸ್ ಕಳ್ಸೋದಂತ ನಾನು ವಾಪಸ್ ಕಳಿಸ್ಲಿಲ್ಲ. ಇದರಲ್ಲಿ ಪ್ಲಾಸ್ಟಿಕ್ ಕೂಡ ಬರುತ್ತೆ, ಪ್ಲಾಸ್ಟಿಕ್ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತಂತೆ. ಅದನ್ನಂತೂ ತರಿಸ್ಕೊಂಡಿಲ್ಲ, ಯಾವಾಗಲಾದ್ರು ತರ್ಸ್ಕೊಂಡು ನೋಡಬೇಕು. ಇದು ನೋಡಿ, ಅದಕ್ಕೆ ಪೈಪಿಗೆ ಫಿಕ್ಸ್ ಮಾಡೋದು ಅದು. ಅಂದರೆ ಇದು ಹಾಕ್ಬಿಟ್ಟು ಪೈಪಿಗೆ ಅದನ್ನ ಅಡ್ಜಸ್ಟ್ ಮಾಡಿ ಪೈಪ್ಗೆ ಹೊರಗೆ ಬಾರ್ದಿದ್ದಂಗೆ ರಿಂಗ್ ಹಾಕಿ ಟೈಟ್ ಮಾಡೋಕ್ಕಾಗುತ್ತೆ. ಸ್ಕ್ರೂ ಇದೆ ಅದರಲ್ಲಿ, ಟೈಟ್ ಮಾಡಿಬಿಡ್ಬೋದು. ನೀವೇ ಯಾವ್ದು ಯೂಸ್ ಮಾಡ್ತಾ ಇದ್ರೆ ನಂಗೆ ಅದ್ರ ಬಗ್ಗೆ ಒಂದು ಸರ್ತಿ ಕಾಮೆಂಟಲ್ಲಿ ಹೇಳಿ, ನಾನು ಅದನ್ನು ತರ್ಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಈ ಬಾಕ್ಸಲ್ಲೆಲ್ಲ ಈ ಕಂಪ್ನಿದೇ ಎಷ್ಟೊಂದು ಇದೆ ಥರ ಇದೆ ನೋಡಿ, ನೀವು ಬೇಕಾಗಿದ್ದು ನೋಡಿ ತರ್ಸ್ಕೊಳ್ಬೋದು. ಓಕೆನಾ? ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಾಮೆಂಟಲ್ಲಿ ಹೇಳೋದು ಮರಿಬೇಡಿ. 4 ಜನರಿಗೆ ಶೇರ್ ಮಾಡಿ, ಇದರಿಂದ ಅವ್ರಿಗೆ ಕೂಡ ಯೂಸ್ ಆಗುತ್ತೆ. ನೀವು ಈ ಆಲ್ರೆಡಿ ಏನಾದರೂ ಸ್ಪ್ರೇಯರ್ ಯೂಸ್ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ನನಗೆ ಸ್ವಲ್ಪ ಮಾಹಿತಿ ಕೊಡಿ, ನಾನು ಕೂಡ ಕಲ್ತ್ಕೊಳ್ತೀನಿ. ನೆಕ್ಸ್ಟ್ ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.